ಅಣ್ಣ, ನಿಮ್ಮ ಹೆಸರೇನು?
ನಾನು ಬೇವನಗುಪ್ಪೆ ಅನಿಲ್ ಅಂತ, ಪಾಂಡವಪುರದ ಪಕ್ಕ ಎರಡು ಕಿಲೋಮೀಟರ್ ಐತೆ.
ಅನಿಲ್.
ನನ್ನ ಎತ್ತುಗಳ ಬಗ್ಗೆ ಹೇಳ್ಬೇಕು ಅಂದ್ರೆ ನನ್ನ
ಅಣ್ಣ, ಇವು ಎಷ್ಟಲ್ಲವೇ ಇತ್ತು?
ಇದು ಹಾಲಲ್ಲು ಹಾಲಲ್ಲುಗಳು ಇನ್ನೂ ಅಲ್ಲಾಗಿಲ್ಲ.
ಹಾಲಲ್ಲಿ ಕರು, ಇನ್ನೂ ಅಲ್ಲಾಗಿಲ್ಲ. ಅಣ್ಣ, ಇವಕ್ಕೆ ಮೇವೆಲ್ಲ ಏನೇನು ಕೊಡ್ತೀರಾ?
ಮೇವು ಅಳ್ಜೋಳದ ಅಳ್ಜೋಳದ ನುಚ್ಚು, ರವೆ ಮತ್ತೆ ರವೆ ಬೂಸ ಮತ್ತೆ ಒಳ್ಳೊಳ್ಳೆ ತಿಂಡಿ.
ತಿಂಡಿಗಳು
ಮಕ್ಕಳುಗಳಿಗೆ ಏನು ಪೌಷ್ಟಿಕಾಂಶ ಮಾಡ್ತೀವಿ ಆ ರೀತಿ ಪೌಷ್ಟಿಕಾಂಶ ಮಾಡ್ತೀವಿ, ಆ ಥರ ಕೇರ್ ಮಾಡ್ತೀವಿ.
ಅಂದರೆ ಆ ಥರ ಕೇರ್ ಮಾಡ್ತೀರಾ? ಅಣ್ಣ, ಇವಕ್ಕೆ ಹುಲ್ಲೆಲ್ಲ ಏನೇನು ಕೊಡ್ತೀರಾ?
ಹುಲ್ಲು ಒಣಹುಲ್ಲು, ಅದು ಒಣದ ಭತ್ತದ ಹುಲ್ಲು ಮತ್ತೆ ಅಳ್ಜೋಳದ ಕಡ್ಡಿ.
ಅಲ್ಜೋಳದ ಕಡ್ಡಿ.
ಏಕೆಂದ್ರೆ ಈ ಹಸುಗಳಿಗೆ ಈ ಥರ ಇದಾಗಬೇಕು ಅಂದ್ರೆ ಅಳ್ಜೋಳದ ಕಡ್ಡಿ ಒಣಹುಲ್ಲು ಭಾರಿ ಮುಖ್ಯ, ತುಂಬ ಒಳ್ಳೇದು.
ಇವೆಲ್ಲ ತುಂಬ ಒಳ್ಳೆ ಹುಲ್ಲು.
ಓಕೆ, ಒಳ್ಳೆ ಪೌಷ್ಟಿಕ ಇದು ಬರ್ತದೆ, ಒಳ್ಳೆ ಬಾಡಿ ಬರ್ತದೆ. ಸಿಕ್ಸ್ ಪ್ಯಾಕ್ ಬಾಡಿ ಕುಣಿಸ್ತಾ ಕುಣಿಸ್ತೀವಿ. ಆದರೆ
ಅಣ್ಣ, ಈ ಎತ್ತುಗಳು ನೀವು ಇಲ್ಲಿ ಕಾಂಪಿಟೇಷನ್ಗೆ ತಂದೀರಾ ಅಥವಾ ಸೇಲ್ ಮಾಡಕ್ಕೆ ತಂದೀರಾ?
ನಾನು ಈಗ ನಾನು ಬಂದಿರೋದು ಜನಗಳು ತೋರಕ್ಕೆ, ನಾನು Hallikar ತೋರ್ತವನಿ ಅನ್ನೋ ಪ್ರದರ್ಶನಕ್ಕೆ ಬಂದಿದ್ದೀನಿ.
ಅಂದರೆ ಪ್ರದರ್ಶನಕ್ಕೆ.
ನನಗೆ ಪ್ರೈಸ್ ಹೊಡಿಲೇಬೇಕು ಅಂತಲೂ ಏನೂ ಇಲ್ಲ, ಅವಶ್ಯಕತೆ ಇಲ್ಲ.
ಅಲ್ಲಿ ಪ್ರದರ್ಶನ ಮಾಡ್ಬೇಕು ನೀವು.
ಪ್ರದರ್ಶನ ಮಾಡಬೇಕು ಜನಗಳಿಗೆ, ಹುಡುಗರುಗಳು, ಮುಂದಿನ ಯುವಕರಿಗೆ ಕಾಂಪಿಟೇಷನ್ ಮಾಡ್ತೀವಿ.
ಪ್ರದರ್ಶನದ ಜೊತೆಗೆ ಮತ್ತೆ ಕಾಂಪಿಟೇಷನ್ನು ಭಾಗವಹಿಸ್ತೀವಿ
ಅದು ಮುಂದಿನ ಪೀಳಿಗೆಗೆ ನಾವು Hallikar ತಳಿಯ ಉತ್ಪಾದನೆ ಮಾಡಿಕ್ಕೆ ಯಾವ ಥರ ಈಗ ನಾನು ಇನ್ನು ನನಗೆ ನಾನು ಹಿಂಗು ನಾನು ಮಾಡ್ತಾನೆ ನನ್ನ ನೋಡ್ಕೊಂಡು ಇನ್ನೂ ಹೆಂಗಳು ಬರಲಿ ಅಂತ ನಾನು ಭಾರಿ ಖುಷಿ.
ಒಟ್ಟಿನಲ್ಲಿ ತಳಿನ ಉಳಿಸ್ಬೇಕು ಎಲ್ಲರೂ.
ಈ ತಳಿ ಉಳಿಸ್ಬೇಕು, Hallikar ತಳಿ ಉಳಿಸ್ಬೇಕು, Hallikar ತಳಿ ಬೆಳೆಸ್ಬೇಕು.
ಅಷ್ಟೇ.
ಇವಾಗಲೇ ನನ್ನ ಮಗಂಗಾಲೆ ನಾನು ಟ್ರೈನಿಂಗ್ ಕೊಡ್ತಾ ಇದ್ದೀನಿ Hallikar ತಳಿ.
ಅವ್ರು ನಿಮ್ಮ ಮಗ ಅದು
ಇವ್ರ ಮಗ ಇವರು
ನನ್ನ ಮಗ ಮೂರು ವರ್ಷ ಇವತ್ತು ಇವ್ ಯಾರೋ ಅಪ್ಪ ಬಂದ್ರೆ ಅಪ್ಪ ನನ್ನ ಅಂತಂತಾನೆ.
ಮೂರು ವರ್ಷ
ಅಷ್ಟೊಂದು ಆಗ್ಲೇ ನನ್ನ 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 ಕರುಗಳು ತಗೋಗಿ ನಿಂತ್ಕೊಂಡು ಅವ್ನು ಮೈ ಸವರ್ತಾನೆ.
ಆಲೇ ಅಷ್ಟೊಂದು ಪ್ರೀತಿ.
ಆ ಥರ ಅವು ನಮಗೆ ನಾವ್ ಹೆಂಗೆ ಅವಕ್ಕೆ ಪ್ರೀತಿ ಕೊಡ್ತೀವಿ, ಅವು ನಮ್ಗೆ ಅದೇ ರೀತಿ ಪ್ರೀತಿ ಕೊಡ್ತಾರೆ. ನಮಗೆ ತಾಯಿ ತಾಯಿ ಮೊದಲನೇ ದೇವರು, ನಂತರ ನಮ್ಗೆ ಎರಡನೇ ದೇವರು Hallikar ತಳಿಗಳು ಮತ್ತೆ ಹಸುಗಳು. ನಾವು ಅದ ದೇವ್ರಿಗೆ ಹೋಲಿಸ್ತೀವಿ. ಏನಕ್ಕೆ ಅಂದ್ರೆ ಆ ಆದ Hallikar ತಳಿಯ ಹಸುಗಳಿಂದಾನೇ ನಮ್ಮ ಮಕ್ಳುಗಳು ಇದಾಯ್ತವೆ ಅಂತ. ಆ ಹಾಲಿಲ್ಲ ಅಂದ್ರೆ ನಾವು ಬದುಕಿಕ್ಕೂ ಆಗಲ್ಲ. ದಯಮಾಡಿ ನಿಮ್ಮ ನನ್ನ ಈ ನಿಮ್ಮ ಯೂಟ್ಯೂಬ್ ಮುಖಾಂತರ ಎಲ್ಲರಿಗೂ ನಮ್ಮ ರೈತರುಗಳಿಗೆ ಮತ್ತೆ ನಾಡಿನ ಜನತೆಗೆ ನಾನು ಒಂದು ಹಳ್ಳಿ ಕಿವಿ ಕಿವಿ ಮಾತು ಅಂತ ತಿಳ್ಕೊಳ್ಳಿದ್ದು, ದಯವಿಟ್ಟು ಕಿವಿ ಮಾತು ಹೇಳ್ತಾ ಇದ್ದೀನಿ.
Hallikar ಸಾಕುವಂತ ಪೋಷಕರಿಗೆ
ಯಾವುದೇ ಕಾರಣಕ್ಕೂ ನಾನು ಹಳ್ಳಿ ಕಾರ್ಗೆ ಒಡೆಯ ಅಂತ ಯಾವುದೇ ಕಾರಣಕ್ಕೂ ಹೇಳಿಕ್ ಹೋಗ್ಬೇಡಿ.
ಅಂದರೆ ದನಗಳಿಗೆ ನಾವು ಒಡೆಯೋಕ್ಕಾಗಲ್ಲ,
ದನಗಳಿಗೆ ನಾವು ಒಡೆಯರಲ್ಲ, ಅವರು ಅವು ನಮಗೆ ಒಡೆಯ. ಅವು ಉತ್ತರೆ ನಮಗೆ ಬೆಳೆ, ಅವು ಇದು ಮಾಡಿದ್ರೆ ಅವು ಸಾಕಿದ್ರೆ ನಮಗೆ ಒಂದು ಪುಣ್ಯ ಬರ್ತದೆ ಹೇಳ್ತಾರೆ. ಆವಾಗಲೇ ಭೂಮಂಡಲದಲ್ಲೇ ದೇವ್ ದೇವ್ರು ಮೊದ್ಲಿದ್ದಾಗ ದೇವ್ರ ಭೂಮಂಡಲದಲ್ಲಿ ಹೇಳಿರಂತೆ, ಹಸುನ ಬಾ ಈ ಥರ ಮುನ್ನೂರ ಅರವತ್ತು ಕೋಟಿ ದೇವತೆಗಳು ಹಸುವಿನಲ್ಲಿ ಹಸುವಿನ ತಪ್ಪೆ ಎತ್ತದಾಗ ನಾವೇನೇ ಪಾಪ ಮಾಡಿದ್ರು ಹಸುವಿನ ತಪ್ಪೆ ಎತ್ತಾಕ್ತಿವಲ್ಲ, ಹಸಿನ ಗೊಬ್ಬರ ಎತ್ತಿ ಎತ್ತಿತೀವಲ್ಲ, ಅವಾಗ ಆ ಗೊಬ್ಬರದಲ್ಲಿ ನಮ್ಮ ಪುಣ್ಯ ಎಲ್ಲ ಚ ಚೆನ್ನಾಗಿ ಉಳ್ಕತ್ತದೆ, ಪಾಪ ಎಲ್ಲ ಹೊಡೋದು ಪುಣ್ಯ ಉಳ್ಕತ್ತದೆ ಅಂತ ಹೇಳವ್ರೆ.
ಪಾಪ ಎಲ್ಲ ಹೋಗಿ ಪುಣ್ಯ ಬರುತ್ತೆ. ಒಟ್ಟಿನಲ್ಲಿ ಅಣ್ಣ, ಯಾರೂ ಹಸುಗಳಿಗೆ ಒಡೆಯ ಹಾಕಲ್ಲ.
ದಯಮಾಡಿ ಯಾರು ಹಳ್ಳಿ ಕಾರ್ಗೆ ಒಡೆಯ ಅಂತ ಹೇಳಿಕ್ ಹೋಗ್ಬೇಡಿ. Hallikar ದನಗಳು ನಮಗ್ ಒಡೆಯರು. ದಯಮಾಡಿ ಎಲ್ಲ ನಾಡಿನ ಜನತೆಗೆ ಹೇಳ್ತಾನೆ, ಅವ ದೇವ್ರ ರೀತಿ ನೋಡಿ. ನಮ್ಮ ತಾಯಿ ಆಯ್ತಾ, ನೆಕ್ಸ್ಟ್ ಅವ್ನು ನಮ್ಮ ಎರಡನೇ ತಾಯಿ ಎರಡನೇ ತಾಯಿ
ಅವನ್ನ ಮುಂದಿಟ್ಟು ನಾವು ಹೆಸರು ತಗೊಳ್ತೀವಿ ಹೊರತು.
ಅಣ್ಣ, ಈಗ ಈ ಅಭಿವೃದ್ಧಿ ಮಾಡಬೇಕು ಅಂದರೆ ಎಲ್ಲ ಕರು ಕಟ್ಟರೆ ಸಾಕು ಅಭಿವೃದ್ಧಿ ಆಗುತ್ತೆ ಅಂತಾರೆ, ರೇಸ್ ಕರುಗಳು ಅಂತ. ಅಂದರೆ ನೀವೇನು ಹೇಳ್ತೀರಾ?
ದಯಮಾಡಿ ನಿಮ್ಗೆ ಒಂದು ವಿಷಯ ಹೇಳ್ತೀನಿ, ದಯಮಾಡಿ Hallikar ಹಸುಗಳು ಸಾಕಿ, ಅವ ಅವತ್ರಿಂದ ಅಭಿವೃದ್ಧಿ ಹೊರತು ಯಾವುದೇ ಕಾರಣಕ್ಕೂ ಯಾವ ರೈಸಿನ ಎತ್ತಿನ ಎತ್ತಿನ ಅಭಿವೃದ್ಧಿ ಆಗಿಲ್ಲ. ನಾವು ಸೋಕಿ ಮಾಡೋ ಎತ್ತುಗಳಿಂದ ಅಭಿವೃದ್ಧಿ ಆಗಲ್ಲ. ಮೇನ್ ಹಸು, ಒಂದು ನಾಟಿ ಹಸು, ಒಂದು ಮನೆಗೆ ಒಂದು ಮನೆಗೆ ಒಂದು ನಾಟಿ ಹಸು ಸಾಕಿ ನಿಮ್ಮ ನಮ್ಗೆ ಯಾವ ರೋಗನೂ ಬರಲ್ಲ. ಅವ್ರ ಮೇಲೆ ನಾವು ಅವ್ರ ಮೇಲೆ ಜ್ಞಾನ ಕೊಟ್ಟರೆ ನಮ್ಗೆ ಯಾವ ರೋಗನೂ ಬರಲ್ಲ. ಆ ಹಾಲು ಕುಡಿತೀವಿ, ಆ ಹಾಲಿಂದ ಯಾವ ರೋಗ ಬರಲ್ಲ. ಭಾರಿ ಪುಣ್ಯ ಮಾಡಿರ್ತೀವಿ ನಾವು. ದಯವಿಟ್ಟು ಯಾರೇ ಆಗ್ಲಿ ಒಂದು ಹಸುನ ದಯಮಾಡಿ ನಮ್ಮ ನಾಡಿನ ಕರ್ನಾಟಕದ ಜನತೆ ಯಾರು ಹೆಂಗಾರಲ್ಲಿ ನಮ್ಮ ಕರ್ನಾಟಕದ ಜನತೆ ಮನೆಗೊಂದು ಹಸು, ನಾಟಿ ಹಸು, Hallikar ತಳಿ ಸಾಕಿ ದಯಮಾಡಿ.
ಒಟ್ನಲ್ಲಿ ಮನೆಗೆ ಒಂದೊಂದು ಹಸು ಸಾಕಿದ್ರೆ Hallikar ಅಭಿವೃದ್ಧಿ ಆಗುತ್ತೆ.
ಮನೆಗೊಂದು ಹಸು ಸಾಕಿದ್ರೆ ಅದು ಡಾಕ್ಟರ್ ಇದ್ದಂಗೆ. ಈಗ ಏನ್ ಹೇಳಿದ್ರು ಒಂದು ಕೊರೋನಾ ಟೈಮಲ್ಲಿ ನಾನು ನಿಮ್ಗೆ ಹೇಳ್ತೀನಿ, ಕೊರೋನಾ ಟೈಮಲ್ಲಿ ಹಸು ಮಗ್ಲಲ್ಲಿದ್ರೆ ಹಸು ಮಗ್ಲಲ್ಲಿದ್ರೆ ಕೊರೋನಾ ನಮ್ಗೆ ಬರಲ್ಲ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಯ್ತದೆ ಅಂತ ಹೇಳಿದ್ರು. ದಯಮಾಡಿ ಅದ ನೀವು ಇದ್ ಮಾಡ್ಕೊಂಡ್ರೆ ನಮ್ಗೆ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಮಾಡ್ತವೆ. ಅವ್ರ ಎಲ್ಲ ನಾವು ನಾವು ಅವತ್ತಿಂದ ಪುಣ್ಯ ಮಾಡ್ಬೇಕು, ನಾವು ಅವ್ ಸಾಕ್ಬೇಕು ಅಂದ್ರೆ ನಾವು ಪುಣ್ಯ ಮಾಡ್ಬೇಕು. ನಮ್ಮಿಂದ ಅವು ಪುಣ್ಯ ಮಾಡಿ ಅವತ್ತಿಂದ ನಾವು ಪುಣ್ಯ ಮಾಡ್ತೀವಿ. ನನ್ನ ಪಾಪ, ನಾನು ಏನೇ ಪಾಪ ಮಾಡಿದ್ರು ನಾನು ಅದ್ರ ತಪ್ಪೇ ಹತ್ರದಿಂದ ನಾನು ಪುಣ್ಯ ಮಾಡ್ದಂಗೆ ಆಯ್ತದೆ. ನನ್ನ ಪಾಪ ಎಲ್ಲ ಹರಿದು ನೀರಲ್ಲಿ ಆವಿಯಾಗೋಯ್ತದೆ. ದಯಮಾಡಿ ಎಲ್ಲರೂ Hallikar ತಳಿ ಸಾಕಿ ಅಭಿವೃದ್ಧಿ ಮಾಡಿ.